ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಧ್ಯಾಯ ಮೂರರಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು ಕೆಳಗೆ ನೀಡಿರುವ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ನಕ್ಷಾಕ್ರಮದಿಂದ ಅವುಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಅಂದರೆ ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಯನ್ನು ನಾವು ಮೊದಲು ರೇಖಾತ್ಮಕ ಸಮೀಕರಣದಲ್ಲಿ ಪರಿವರ್ತನೆ ಮಾಡಬೇಕು, ಆಮೇಲೆ ಗ್ರಾಫ್ನಿಂದ ಅದರ ಉತ್ತರಗಳನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ, ಹತ್ತನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಗಣಿತ ರಸಪ್ರಶ್ನೆಯಲ್ಲಿ ಭಾಗವಹಿಸಿದರು. ಅಂದರೆ ಎರಡು ಸಿಚುವೇಶನ್ ಇದೆ. ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಹುಡುಗರ ಮತ್ತು ಹುಡುಗಿಯರ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಇಲ್ಲಿ ಹುಡುಗರ ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ಆಗಿರಲಿ, ಹುಡುಗಿಯರ ಸಂಖ್ಯೆ ವಾಯ್ ಆಗಿರಲಿ ಅಂತ ಊಹೆ ಮಾಡ್ತೀವಿ. ಮೊದಲನೇ ಸಿಚುವೇಶನ್ ಏನಿದೆ, ಹತ್ತನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು, ಅಂದರೆ ಹತ್ತನೇ ತರಗತಿಯಲ್ಲಿ ಒಟ್ಟು ಹತ್ತು ವಿದ್ಯಾರ್ಥಿಗಳು, ಅದರಲ್ಲಿ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಇದೆ. ಅಂದರೆ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಎರಡು ಪ್ಲಸ್ ಮಾಡಿದ್ರೆ ಟೋಟಲ್ ಹತ್ತು ವಿದ್ಯಾರ್ಥಿಗಳು. ಇದು ಒಂದನೇ ಸಮೀಕರಣ. ಇನ್ನೊಂದು, ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ ನಾವೇನು ಮಾಡೋದು, ಹುಡುಗಿಯರ ಸಂಖ್ಯೆ ವಾಯದ, ಹುಡುಗಿಯರ ಸಂಖ್ಯೆ ಏನದ ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಎರಡು ಸಿಚುವೇಶನ್ಗಳು, ಹೌದಾ? ಇದರಿಂದ ನಾವು ಇಲ್ಲಿ ಎರಡು ಬಾಕ್ಸನ್ನು ಮಾಡ್ತೀವಿ, ಎಕ್ಸ್ ವೈ ಎಕ್ಸ್ ವೈ, ಹೌದಾ? ಇದೇ ಸಮೀಕರಣದಿಂದ ಈ ಬಾಕ್ಸನ್ನು ನಾವು ತುಂಬಬೇಕು, ಈ ಸಮೀಕರಣದಿಂದ ಎರಡನೇ ಸಮೀಕರಣದಿಂದ ಈ ಬಾಕ್ಸನ್ನು, ಆಮೇಲೆ ಇದನ್ನೇ ಗ್ರಾಫ್ನಿಂದ ನಾವು ಉತ್ತರವನ್ನು ಕಂಡುಹಿಡಿತೀವಿ. ಮೊದಲನೇ ಸಿಚುವೇಶನಲ್ಲಿ ಎಕ್ಸ್ ಪ್ಲಸ್ ವೈ ನಾವು ಯಾವ್ದಾರ ತೊಗೋಬೋದು. ನಾನು ಎಕ್ಸ್ ತೊಗೋತೀನಿ ಅಂದರೆ ಸೊನ್ನೆ ಇಟ್ಕೋತೀನಿ, ಇಲ್ಲಿ ಎರಡು, ಯಾವ ಸಂಖ್ಯೆ ಬೇಕಾದರೆ ಇಟ್ಕೋಬೋದು. ಈಗ ಇದೇ ಸಮೀಕರಣದಿಂದ ಎಕ್ಸ್ ಪ್ಲಸ್ ವೈ ಸಮನಾಗಿದೆ ಹತ್ತು, ಅಂದರೆ ಎಕ್ಸ್ನ ಬೆಲೆ ಸೊನ್ನೆ ಇಟ್ಕೊಂಡಿದ್ದೀನಿ, ಅಂದರೆ ವೈ ಸಮನಾಗಿದೆ ಹತ್ತು. ಅಂದರೆ ಎಕ್ಸ್ನ ಬೆಲೆ ಸೊನ್ನೆ ಇತ್ತು ಅಂದರೆ ಯಾವುದೇ ವ್ಯಾಲ್ಯೂ ಇರುವುದಿಲ್ಲ, ಅದು ಪ್ಲಸ್ ಆಗಲಿ ಮೈನಸ್ ಆಗಲಿ. ಅದಕ್ಕಾಗಿ ವಾಯ್ನ ಬೆಲೆ ಏನಾಗಿರುತ್ತೆ ಹತ್ತು. ಅಂದರೆ ವಾಯ್ನ ಬೆಲೆ ಎಷ್ಟಾಯಿತು ಹತ್ತು. ಅದೇ ರೀತಿಯಾಗಿ ನಾವು ಎಕ್ಸ್ನ ಬೆಲೆ ಎರಡು ಇಟ್ಕೊಂಡ್ರೆ, ಎಕ್ಸ್ನ ಬೆಲೆ ಎರಡು ಎರಡು ಇಟ್ಕೊಂಡ್ರೆ ಪ್ಲಸ್ ಎರಡು ಇದ್ದಿದ್ದು ಈ ಸೈಡ್ ಬಂದರೆ ಏನಾಗುತ್ತೆ, ಮೈನಸ್ ಎರಡು ಆಗುತ್ತೆ. ಅಂದರೆ ಇಲ್ಲಿ ಮೈನಸ್ ಆಗುತ್ತೆ, ಅಂದರೆ ಹತ್ತು ಮೈನಸ್ ಎರಡು ಆಗುತ್ತೆ. ಹತ್ತರಲ್ಲಿ ಎರಡು ಹೋಯಿತು ಅಂದರೆ ಎಂಟು. ಅಂದರೆ ಎಕ್ಸ್ನ ಬೆಲೆ ಎರಡಿದ್ದಾಗ ವಾಯ್ನ ಬೆಲೆ ಎಂಟು. ಇದೇ ರೀತಿ ಸೇಮ್ ಇಲ್ಲಿ ವಾಯ್ ಸಮನಾಗಿದೆ X plus Y, X plus four, ಅಂದರೆ ವಾಯ್ ಸಮನಾಗಿದೆ ಎಕ್ಸ್ ಪ್ಲಸ್ ಫೋರ್. ಇಲ್ಲಿನ ನಾನು ಸೊನ್ನೆ ಮತ್ತು ಎರಡು ಇಟ್ಕೋತೀನಿ. ಎಕ್ಸ್ನ ಬೆಲೆ ಸೊನ್ನೆ ಇದ್ದಾಗ ಏನಾಗುತ್ತೆ, ವಾಯ್ನ ಬೆಲೆ ನಾಲ್ಕು, ಸೊನ್ನೆ ಪ್ಲಸ್ ನಾಲ್ಕು ಎಷ್ಟಾಗುತ್ತೆ ನಾಲ್ಕು. ಸೇಮ್ ಮತ್ತು ಎಕ್ಸ್ನ ಬೆಲೆ ಎರಡು ಇಟ್ಕೊಂಡ್ರೆ ವಾಯ್ ಸಮನಾಗಿದೆ ಎಕ್ಸ್ನ ಬೆಲೆ ಎರಡು ಪ್ಲಸ್ ನಾಲ್ಕು, ಪ್ಲಸ್ ಮಾಡಿದ್ರೆ ಎಷ್ಟಾಗುತ್ತೆ ಆರು. ಅಂದರೆ ಎಕ್ಸ್ನ ಬೆಲೆ ಎರಡಿದ್ದಾಗ ವಾಯ್ನ ಬೆಲೆ ಆರು. ಇವಾಗ ಇದೇ ಎರಡು ಬಾಕ್ಸ್ಗಳನ್ನು ತಗೊಂಡು ನಾವು ಗ್ರಾಫನ್ನು ಹಾಕಬೇಕು.
ಈ ರೀತಿಯ ಒಂದು ಗ್ರಾಫನ್ನು ಹಾಕ್ಕೊಂಡು ಇಲ್ಲಿ ಎಕ್ಸ್ನ ಬೆಲೆ ಸೊನ್ನೆ ಎರಡು ಇದೆ ಮತ್ತು ಇಲ್ಲಿನೂ ಸೊನ್ನೆ ಎರಡು ಮತ್ತು ಎಲ್ಲ ಸಂಖ್ಯೆಗಳು ಧನ ಸಂಖ್ಯೆಗಳು ಪ್ಲಸ್ನಲ್ಲಿವೆ. ಅದಕ್ಕಾಗಿ ಇಲ್ಲಿ ಮೈನಸ್ ಸಂಖ್ಯೆಗಳನ್ನು ನಾನು ತಗೊಂಡೋಗಿಲ್ಲ. ಇವಾಗ ಮೊದಲನೇ ಬಾಕ್ಸನ್ನು ತಗೊಂಡ್ರೆ ಇಲ್ಲಿ ಎಕ್ಸ್ನ ಬೆಲೆ ಇದು ಎಕ್ಸ್ ಲೈನ್ ಆಗಿರುತ್ತೆ, ಇದು ವೈ ಲೈನ್ ಆಗಿರುತ್ತೆ. ಅಂದರೆ ಎಕ್ಸ್ ಬಾಕ್ಸ್ನಲ್ಲಿ ಬಂದಿದ್ದು ಈ ಲೈನ್ ಮೇಲೆ ಟಿಕ್ ಹಾಕಬೇಕು, ವೈ ಲೈನ್ ಮೇಲೆ ಬಂದಿದ್ದು ಈ ಸೈಡ್. ಈಗ ಎಕ್ಸ್ನ ಬೆಲೆ ಸೊನ್ನೆ, ವೈನ ಬೆಲೆ ಹತ್ತು. ಎಕ್ಸ್ನ ಬೆಲೆ ಸೊನ್ನೆ ಇದ್ದಾಗ ವೈನ ಬೆಲೆ ಹತ್ತು ಅಂದರೆ ಅದೇ ಲೈನ್ ಮೇಲೆ ನಮ್ಮ ಪಾಯಿಂಟ್ ಬರುತ್ತೆ. ಈಗ ಮತ್ತೆ ಎಕ್ಸ್ನ ಬೆಲೆ ಎರಡು, ಈಗ ವಾಯ್ನ ಬೆಲೆ ಎಂಟು. ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಎಂಟು ಅಂದರೆ ಎರಡು ಎಲ್ಲಿ ಜಾಯಿನ್ ಆಗ್ತವೆ ಅಲ್ಲಿ ಒಂದು ಪಾಯಿಂಟ್. ಇದು ಎರಡು ಇಲ್ಲಿ ಎಂಟು, ಈ ಎರಡೂ ಲೈನ್ ಎಲ್ಲಿ ಜಾಯಿನ್ ಆಗ್ತದೆ ಅಲ್ಲಿ ಒಂದು ಪಾಯಿಂಟ್ ಆಗ್ತದೆ. ಇವಾಗ ಎರಡೂ ಪಾಯಿಂಟ್ಗಳನ್ನು ನಾವು ಸೇರಿಸಬೇಕು. ಈ ರೀತಿಯಾಗಿ ಒಂದಕ್ಕೊಂದು ಕನೆಕ್ಟ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ಈಗ ಈ ಬಾಕ್ಸ್ ಇಲ್ಲ ಎಕ್ಸ್ನ ಬೆಲೆ ಸೊನ್ನೆ, ವಾಯ್ನ ಬೆಲೆ ನಾಲ್ಕು ಅಂದರೆ ಎಕ್ಸ್ನ ಬೆಲೆ ಸೊನ್ನೆ, ನಾಲ್ಕನ ಬೆಲೆ ವಾಯ್ನ ಬೆಲೆ ನಾಲ್ಕು ಅಂದರೆ ಅದೇ ಲೈನ್ ಮೇಲೆ. ಈಗ ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಆರು, ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಆರು ಅಂದರೆ ಎರಡು ಮತ್ತು ಆರು ಎಲ್ಲಿ ಜಾಯಿನ್ ಆಗ್ತದ ಅಲ್ಲಿ ಒಂದು ಪಾಯಿಂಟ್. ಇವಾಗ ಈ ಎರಡು ಪಾಯಿಂಟ್ಗಳನ್ನು ನಾವು ಜಾಯಿನ್ ಮಾಡ್ತೀವಿ ಈ ರೀತಿಯಾಗಿ. ಇವಾಗ ಇವು ಎರಡೂ ಲೈನ್ ಎಲ್ಲಿ ಜಾಯಿನ್ ಆಗ್ತದ ಅಲ್ಲೊಂದು ಪಾಯಿಂಟ್ ಆಗ್ತದ, ಹೌದಾ? ಈ ಪಾಯಿಂಟ್ ಯಾವ ಎಕ್ಸ್ ಲೈನ್ ಮೇಲೆ ಯಾವ ಲೈನಿಗೆ ಹೋಗುತ್ತೆ, ಆಮೇಲೆ ವಾಯ್ ಲೈನ್ ಮೇಲೆ, ಅದೇ ನಮ್ಮ ಆನ್ಸರ್ ಆಗಿರುತ್ತೆ. ಅಂದರೆ ಎಕ್ಸ್ ಲೈನ್ ಮೇಲೆ ಈ ಪಾಯಿಂಟ್ ಇಲ್ಲೊಂದು ಜಾಯಿನ್ ಆಗ್ತದೆ, ಆಮೇಲೆ ಈ ಸೈಡ್ ಒಂದು ಜಾಯಿನ್ ಆಗ್ತದೆ. ಸ್ಕೇಲಿಂದ ಹೊಡಿಬೇಕು, ಹೌದಾ? ಅಂದರೆ ಇದು ಏನಾಗಿರುತ್ತೆ, ಎಕ್ಸ್ನ ಬೆಲೆ ಮೂರು, ವಾಯ್ನ ಬೆಲೆ ಏಳು, ಇದು ನಮ್ಮ ಆನ್ಸರ್ ಆಗಿರುತ್ತೆ. ಇವಾಗ ಪಾಯಿಂಟ್ಸನ್ನು ನಾವು ಇದು ಮಾಡಬೇಕು. ಸೊನ್ನೆ ಮತ್ತು ಹತ್ತು ತೊಗೊಂಡಿದ್ದು, ಆಮೇಲೆ ಈ ಪಾಯಿಂಟ್ ಯಾವಾಗ ಬಂದಿದೆ, ಎರಡು ಮತ್ತು ಎಂಟು ಇದ್ದಾಗ, ಆಮೇಲೆ ಇದು ಸೊನ್ನೆ ಮತ್ತು ನಾಲ್ಕು ಇತ್ತು, ಇದು ಎರಡು ಮತ್ತು ಆರು. ಅಂದರೆ ಈ ಬಾಕ್ಸ್ನಲ್ಲಿ ಇದ್ದಿದ್ದೇ ಪಾಯಿಂಟ್ಸನ್ನು ಇಲ್ಲಿ ಬರೀಬೇಕು. ಆಮೇಲೆ ಇದು ನಮಗೆ ಆನ್ಸರ್ ಬಂದಿದ್ದು ಮೂರು ಮತ್ತು ಏಳು, ಇದು ಇದರ ಆನ್ಸರ್ ಆಗಿರ್ತದೆ. ಇಷ್ಟು ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್, ಐದು ಪೆನ್ಸಿಲು ಮತ್ತು ಏಳು ಪೆನ್ನುಗಳ ಒಟ್ಟು ಬೆಲೆ ಐವತ್ತು, ಹಾಗೆ ಏಳು ಪೆನ್ಸಿಲು ಮತ್ತು ಐದು ಪೆನ್ನುಗಳ ಒಟ್ಟು ಬೆಲೆ ನಲವತ್ತಾರು. ಪ್ರತಿಯೊಂದು ಪೆನ್ಸಿಲಿನ ಮತ್ತು ಪೆನ್ನಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಒಂದು ಪೆನ್ಸಿಲಿನ ಬೆಲೆ ಎಕ್ಸ್ ಮತ್ತು ಪೆನ್ನಿನ ಬೆಲೆಯನ್ನು ವಾಯ್ ಅಂತ ಊಹೆ ಮಾಡ್ತೀವಿ. ಇವಾಗ ಎರಡು ಸಿಚುವೇಶನನ್ನು ಎರಡು ಸಮೀಕರಣ ಮಾಡಬೇಕು. ಒಂದು ಐದು ಪೆನ್ಸಿಲು, ಒಂದು ಪೆನ್ಸಿಲಿನ ಬೆಲೆ ಎಕ್ಸ್ ಅಂದರೆ ಐದು ಪೆನ್ಸಿಲಿನ ಬೆಲೆ ಐದು ಎಕ್ಸ್ ಮತ್ತು ಏಳು ಪೆನ್ನುಗಳು, ಒಂದು ಪೆನ್ನಿನ ಬೆಲೆ ವಾಯ್ ಅಂದರೆ ಏಳು ಪೆನ್ನುಗಳ ಬೆಲೆ ಏಳು ವಾಯ್, ಒಟ್ಟು ಎಷ್ಟು ಐವತ್ತು ರೂಪಾಯಿ. ಇದು ಮೊದಲನೇ ಸಮೀಕರಣ. ಇದೇ ರೀತಿಯಾಗಿ ಇದೇ ರೀತಿಯಾಗಿ ಏಳು ಪೆನ್ಸಿಲು, ಒಂದು ಪೆನ್ಸಿಲಿನ ಬೆಲೆ ಎಕ್ಸ್ ಅಂದರೆ ಏಳು ಪೆನ್ಸಿಲಿನ ಬೆಲೆ ಏಳು ಎಕ್ಸ್ ಮತ್ತು ಐದು ಪೆನ್ನುಗಳು ಐದು ವೈ, ಟೋಟಲ್ ನಲವತ್ತಾರು ರೂಪಾಯಿ. ಈ ರೀತಿಯಾಗಿ ಎರಡನೇ ಸಮೀಕರಣ. ಇಂಥ ಸಮೀಕರಣ ಕೊಟ್ಟಾಗ ನಾವೇನು ಮಾಡಬೇಕಾಗ್ತದ, ಮೊದಲೇ ಸಮೀಕರಣವನ್ನು ನಾವು ಬಿಡಿಸ್ಕೋಬೇಕು. ಅಂದರೆ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು ಅಂತೀನಿ ಅಂದರೆ ಐವತ್ತಲ್ಲೇ ಇರ್ತೀನಿ, ಎಕ್ಸ್ ಬಿಟ್ಟು ಉಳ್ಕಿದೆಲ್ಲ ಈ ಸೈಡ್ ತೊಗೊಂಡು ಬರಬೇಕು. ಪ್ಲಸ್ ಏಳು ವೈ ಇದ್ದಿದ್ದು ಮೈನಸ್ ಏಳು ವೈ, ಗುಣಾಕಾರ ಇದ್ದಿದ್ದು ಭಾಗಾಕಾರ ಐದು. ಇದೇ ರೀತಿಯಾಗಿ ಎಕ್ಸ್ ಅಂದರೆ ನಲವತ್ತಾರು ಪ್ಲಸ್ ಐದು ವೈ ಇದ್ದಿದ್ದು ಮೈನಸ್ ಐದು ವೈ ಭಾಗಿಲೆ ಗುಣಾಕಾರ ಏಳು ಇದ್ದಿದ್ದು ಭಾಗಾಕಾರ ಏಳು. ಇವಾಗ ನಾವು ಇಲ್ಲಿ ಎಕ್ಸ್ ಮತ್ತು ವಾಯ್ನ ಬೆಲೆಯನ್ನು ತಗೋಬೇಕು. ಆದರೆ ಇಷ್ಟು ಈಸಿಯಾಗಿ ತಗೋಂಗಿಲ್ಲ, ಯಾಕಂದರೆ ಇಲ್ಲಿ ಎಂಥ ಸಂಖ್ಯೆ ತಗೋಬೇಕು ವಾಯ್ನ ಜಾಗದಲ್ಲಿ ಅಂದರೆ ಏಳರಿಂದ ಗುಣಾಕಾರ ಮಾಡಿ ಐವತ್ತರಲ್ಲಿ ಮೈನಸ್ ಮಾಡಿದ್ರೆ ಅದು ಐದರಿಂದ ಭಾಗ ಹೋಗಬೇಕು. ಆ ಥರದ ಈಗ ನಾವು ಏಳು ಸೊನ್ನೆ ಅಂತ ತೊಗೊಂಡ್ರೆ ಏಳು ಸೊನ್ನೆಲಿ ಸೊನ್ನೆ ಆಗ್ತದೆ, ಐದು ಹತ್ತಲೆ ಐವತ್ತು ಬರುತ್ತೆ, ಹೌದಾ? ಅದೇ ರೀತಿಯಾಗಿ ಇನ್ನೊಂದು ಸಂಖ್ಯೆ ಬೇಕು, ಹೌದಾ? ಇದನ್ನು ನಾನು ಏನು ಮಾಡ್ತೀನಿ, ಐದು ಮತ್ತು ಸೊನ್ನೆಯನ್ನು ತಗೋತೀನಿ. ಇವಾಗ ಎಕ್ಸ್ ಐವತ್ತು ಮೈನಸ್ ಏಳು ವಾಯ್ ಭಾಗಿಲೆ ಐದು, ವಾಯ್ನ ಬೆಲೆ ಐದು ಇದ್ದಾಗ ಐವತ್ತು ಮೈನಸ್ ಏಳು, ವಾಯ್ನ ಬೆಲೆ ಐದು ಇದ್ದಾಗ ಐದು ಇಡ್ತೀವಿ ಭಾಗಿಲೆ ಐದು. ಇಲ್ಲಿ ಐವತ್ತು ಮೈನಸ್ ಏಳು ಐದಲೆ ಮೂವತ್ತೈದು ಭಾಗಿಲೆ ಐದು. ಮತ್ತು ಐವತ್ತರಲ್ಲಿ ಮೂವತ್ತೈದನ್ನು ನಾವು ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ ಇಲ್ಲಿ? ಹದಿನೈದು ಭಾಗಿಲೆ ಐದು, ಐದು ಒಂದಲೇ ಐದು ಮೂರಲೆ ಹದಿನೈದು. ಅಂದರೆ ವಾಯ್ನ ಬೆಲೆ ಐದು ಇದ್ದಾಗ ಎಕ್ಸ್ನ ಬೆಲೆ ಎಷ್ಟು ಬರುತ್ತೆ? ಮೂರು. ಸೇಮ್ ಇಲ್ಲಿ ಝೀರೋ ಇಟ್ಟು ಮಾಡಬೇಕಷ್ಟೆ. ಐವತ್ತು ಮೈನಸ್ ಏಳು ವಾಯ್ ಇದ್ದಲ್ಲಿ ಸೊನ್ನೆ ಇಟ್ಕೊಂಡ್ರೆ ಇಲ್ಲಿ ಐದು, ಏಳು ಸೊನ್ನೆಲೆ ಸೊನ್ನೆ ಆಗ್ತೆ, ಉಳುತ್ತೆ ಐವತ್ತು ಭಾಗಿಲೆ ಐದು, ಐದೊಂದಲೇ ಐದು, ಐದು ಹತ್ತಲೆ ಐವತ್ತು. ಅಂದರೆ ಆನ್ಸರ್ ಎಷ್ಟು ಬಂತು ನಮ್ಮದು? ಹತ್ತು. ಈ ರೀತಿಯಾಗಿ ಈ ರೀತಿಯಾಗಿ ನಾವು ಇಲ್ಲಿನೂ ಅದೇ ರೀತಿ ಸೇಮ್ ಇಲ್ಲಿ ಐದರಿಂದ ಗುಣಾಕಾರ ಮಾಡಿ ನಲವತ್ತಾರರಲ್ಲಿ ಕಳೆದ್ರೆ ನಾವು ಏಳರಿಂದ ಭಾಗ ಹೋಗ್ಬೇಕು. ಆ ಥರದ ಯಾವ ಸಂಖ್ಯೆ ಸಿಗ್ತಾವ ಅಂದರೆ ಇಲ್ಲಿ ಮೈನಸ್ ಎರಡು ಮತ್ತು ಐದು. ಈಗ ಅದೇ ಲೆಕ್ಕವನ್ನು ಮಾಡ್ತೀವಿ. ಐದು ವಾಯ್ ಭಾಗಿಲೆ ಏಳು ಇದು ಸಮೀಕರಣ. ಈಗ ನಲವತ್ತಾರು ಮೈನಸ್ ಐದು ಗುಣಿಲೆ ವಾಯ್ ಅಂದರೆ ಮೈನಸ್ ಎರಡು ಭಾಗಿಲೆ ಏಳು ಏನು ಬರುತ್ತೆ? ನಲವತ್ತಾರು ಮೈನಸ್ ಇಂಟು ಮೈನಸ್ ಪ್ಲಸ್ ಐದೆರಡಲೆ ಹತ್ತು ಭಾಗಿಲೆ ಏಳು. ನಲವತ್ತಾರರಲ್ಲಿ ನಾವು ಹತ್ತನ್ನು ಕಳೆದರೆ ಅಥವಾ ಪ್ಲಸ್ ಮಾಡಿದ್ರೆ ಐವತ್ತಾರು ಭಾಗಿಲೆ ಏಳು, ಏಳೊಂದಲೇ ಏಳೆಂಟ್ಲೆ ಐವತ್ತಾರು. ಎಷ್ಟು ಬಂತು ಆನ್ಸರ್? ಎಂಟು. ಅಂದರೆ ಇದು ಎಕ್ಸ್ನ ಬೆಲೆ ಆಗಿರುತ್ತೆ.
ಇದೇ ರೀತಿಯಾಗಿ ಮತ್ತೊಂದು ನಲವತ್ತಾರು ಮೈನಸ್ ಐದು, ಈಗ ವಾಯನ್ನು ಐದು ಇಟ್ಕೊಂಡ್ರೆ ಭಾಗಿಲೆ ಏಳು, ನಲವತ್ತಾರು ಮೈನಸ್ ಐದೈದಲೆ ಇಪ್ಪತ್ತೈದು ಭಾಗಿಲೆ ಏಳು, ನಲವತ್ತಾರರಲ್ಲಿ ಇಪ್ಪತ್ತೈದು ಮೈನಸ್ ಮಾಡಿದ್ರೆ ಇಪ್ಪತ್ತೊಂದು, ಏಳು ಏಳು ಮೂರಲೆ ಇಪ್ಪತ್ತೊಂದು, ಅಂದರೆ ಎಕ್ಸ್ನ ಬೆಲೆ ಎಷ್ಟು ಬಂತು? ಮೂರು. ಅಂದರೆ ಐದಿದ್ದಾಗ ವಾಯ್ನ ಬೆಲೆ ಐದಿದ್ದಾಗ ಎಕ್ಸ್ನ ಬೆಲೆ ಮೂರು. ಇಷ್ಟು ನಾವು ಬಿಡಿಸ್ಕೊಂಡ ಮೇಲೆ ಮತ್ತೆ ಗ್ರಾಫನ್ನು ಹಾಕಬೇಕು. ಈ ರೀತಿಯಾದ ಒಂದು ಗ್ರಾಫ್ನಲ್ಲಿ ಅಂದರೆ ಈ ಸಂಖ್ಯೆಗಳು ಹೆಂಗೆ ಗೊತ್ತಾಗ್ತವೆ ಅಂದರೆ ಇದೇ ಬಾಕ್ಸ್ಗಳಿಂದ. ಇಲ್ಲಿ ಎಕ್ಸ್ನಲ್ಲಿ ಹೈಯೆಸ್ಟ್ ನಂಬರ್ ಯಾವುದು? ಹತ್ತು. ಅಂದರೆ ಎಕ್ಸ್ನಲ್ಲಿ ನಮಗೆ ಹತ್ತು ಬೇಕಾಗುತ್ತೆ ಈ ಸೈಡ್. ವಾಯ್ನಲ್ಲಿ ನಾವು ನೋಡಬೇಕಾದ್ರೆ ಕೇವಲ ಐದು ಹೈಯೆಸ್ಟ್ ನಂಬರ್ ಇದೆ, ಅಂದರೆ ವಾಯ್ ಲೈನ್ ಮೇಲೆ ನಮಗೆ ಐದು ಬೇಕು. ಈ ರೀತಿಯಾಗಿ ಮೈನಸ್ನಲ್ಲಿ ಬಂದಿದೆ, ಅದಕ್ಕಾಗಿ ನಾನು ಮೈನಸ್ನಲ್ಲಿ ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ಬಾಕ್ಸ್ ನೋಡಿದ್ರೆ ಮೂರು ಐದು, ಎಕ್ಸ್ ಬಾಕ್ಸ್ನಲ್ಲಿ ಮೂರು, ವಾಯ್ನಲ್ಲಿ ಐದು, ಮೂರು ಮತ್ತು ಐದು ಎಲ್ಲಿ ಜಾಯಿನ್ ಆಗುತ್ತೆ ಅಲ್ಲೊಂದು ಪಾಯಿಂಟ್. ಅದೇ ರೀತಿಯಾಗಿ ಹತ್ತು ಸೊನ್ನೆ, ಎಕ್ಸ್ನ ಬೆಲೆ ಹತ್ತು, ವಾಯ್ನ ಬೆಲೆ ಸೊನ್ನೆ, ಅಂದರೆ ಇದೊಂದು ಪಾಯಿಂಟ್. ಇವಾಗ ಎರಡನ್ನು ನಾವು ಕನೆಕ್ಟ್ ಮಾಡಬೇಕು. ಎರಡು ಪಾಯಿಂಟ್ಸನ್ನು ಈ ರೀತಿಯಾಗಿ ಕನೆಕ್ಟ್ ಆಯಿತು. ಇದೇ ರೀತಿಯಾಗಿ ನೆಕ್ಸ್ಟ್ ಬಾಕ್ಸ್ ಎಂಟು ಮೈನಸ್ ಎರಡು, ಅಂದರೆ ಎಕ್ಸ್ನ ಬೆಲೆ ನಮಗೆ ಎಂಟು ಬರಬೇಕು, ಹೌದಾ? ವಾಯ್ನ ಬೆಲೆ ಮೈನಸ್ ಎರಡು ಅಂದರೆ ಕೆಳಗೆ ಹೋಗಬೇಕು. ಎಂಟು ಪ್ಲಸ್ನಲ್ಲಿದೆ, ವಾಯ್ ಬೆಲೆಯಲ್ಲಿ ಮೈನಸ್ನಲ್ಲಿ, ಎಕ್ಸ್ ಮೈನಸ್ ಇತ್ತಂದರೆ ಈ ಸೈಡ್ ಹೋಗಬೇಕಾಗುತ್ತೆ. ಈಗ ಇಲ್ಲಿ ವಾಯ್ ಮೈನಸ್ ಎರಡು ಇದ್ದರೆ ಈ ಸೈಡ್ ಪಾಯಿಂಟ್ ಬರ್ತದೆ. ಆಮೇಲೆ ಮೂರು ಐದು, ಎಕ್ಸ್ನ ಬೆಲೆ ಮೂರು, ಆಮೇಲೆ ವಾಯ್ನ ಬೆಲೆ ಐದು, ಅದೇ ಸೇಮ್ ಪಾಯಿಂಟ್ ಇದೆ. ಅಂದರೆ ಈ ಪಾಯಿಂಟ್ ಮತ್ತು ಈ ಪಾಯಿಂಟನ್ನು ಕನೆಕ್ಟ್ ಮಾಡಬೇಕು. ಈ ರೀತಿಯಾಗಿ ನಾವು ಎರಡೂ ಪಾಯಿಂಟ್ಸನ್ನು ಕನೆಕ್ಟ್ ಮಾಡ್ತೀವಿ. ಇವಾಗ ಈ ಎರಡೂ ಲೈನ್ ಎಲ್ಲಿ ಜಾಯ್ನ್ ಆಗಿದೆ? ಈ ಸೈಡ್. ಅಂದರೆ ಅಲ್ಲಿಂದ ನಾವು ಎಕ್ಸ್ ಲೈನ್ ಮೇಲೆ ಒಂದು ತಂದು ಕನೆಕ್ಟ್ ಮಾಡ್ತೀವಿ, ಆಮೇಲೆ ವಾಯ್ ಲೈನ್ ಮೇಲೆ. ಇದೇ ನಮ್ಮ ಆನ್ಸರ್ ಆಗಿರುತ್ತೆ. ಅಂದರೆ ಎಕ್ಸ್ನ ಬೆಲೆ ಮೂರು, ಆಮೇಲೆ ವಾಯ್ನ ಬೆಲೆ ಎಷ್ಟು? ಐದು. ಇದೇ ನಮ್ಮ ಆನ್ಸರ್. ಇದು ಪಾಯಿಂಟ್ಸಿಗೆ ನಾವು ಬರಿತೀವಿ. ಇದು ಮೂರು ಐದು ಒಂದೇ ಕನೆಕ್ಟ್ ಇದೆ, ಇನ್ನೊಂದು ಹತ್ತು ಸೊನ್ನೆ, ಇದು ಎಂಟು ಮೈನಸ್ ಎರಡು. ಈ ರೀತಿಯಾಗಿ ನಾವು ಗ್ರಾಫನ್ನು ಬಿಡಿಸ್ತೀವಿ. ಇಷ್ಟು ಇದು ಸೆಕೆಂಡ್ ಕ್ವಶನ್.